ಸರ್, ಒಂದು ಫೋಟೋ ಪ್ಲೀಸ್. ಒಂದು ಸೆಕೆಂಡ್.
ರಾಜಮನೆತನಕ್ಕೆ ಆಭರಣ ವಿನ್ಯಾಸಕನಾಗಿದ್ದ ನೂರ ಐವತ್ತೈದು ವರ್ಷದ ಇತಿಹಾಸವುಳ್ಳ C Krishnaiah Chetty group of jewellers ಇದೀಗ ರಾಯಚೂರಿನ ಜನತೆಗಾಗಿ ಅಸಾಧಾರಣ ಕರಕುಶಲತೆ ಮತ್ತು ವಿನ್ಯಾಸಗಳನ್ನು ಪ್ರಸ್ತುತಪಡಿಸುತ್ತಿದ್ದು, ಇದೇ ಜುಲೈ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೆ ರಾಯಚೂರಿನ ಹೋಟೆಲ್ ರಂಜಿತಾ ಪ್ಯಾಲೇಸ್ನಲ್ಲಿ ವಿಶೇಷ ಆಭರಣ ಪ್ರದರ್ಶನ ಮತ್ತು ಮಾರಾಟವನ್ನು ಇಲ್ಲಿ ಆಯೋಜನೆ ಮಾಡಲಾಗಿದೆ. ಇನ್ನು ಖರೀದಿದಾರರಿಗೆ ವಿಶೇಷವಾಗಿ ಬೆಳ್ಳಿಯ ಮೇಲೆ ಎರಡು ಪರ್ಸೆಂಟ್, ಚಿನ್ನದ ಮೇಲೆ ನಾಲ್ಕು ಪರ್ಸೆಂಟ್ ಮತ್ತು ವಜ್ರದ ಮೇಲೆ ಆರು ಪರ್ಸೆಂಟ್ ರಿಯಾಯಿತಿಯನ್ನು ನೀಡುವ ಮುಖಾಂತರ ಇಲ್ಲಿ ವಿಶೇಷ ಪ್ರದರ್ಶನ ಮಾಡುತ್ತಿದೆ. ಇದರ ಜೊತೆಗೆ ಹದಿನೆಂಟು ಲಕ್ಷ ಮೇಲ್ಪಟ್ಟು ಖರೀದಿ ಮಾಡುವ ವಜ್ರದ ಮೇಲೆ ಒಂಬತ್ತು ರಿಯಾಯಿತಿ ನೀಡಲಾಗುತ್ತದೆ ಎಂದು ಕೃಷ್ಣಯ್ಯ ಚೆಟ್ಟಿ ಜ್ಯುವೆಲರ್ಸ್ ವತಿಯಿಂದ ತಿಳಿಸಲಾಗಿದೆ.
Which is a leading jewelry in industry from one hundred fifty-five years. We have served before twenty-one royal families, including Britishers, and we are still serving them, and we are catering our exclusive collection to all of the world. With our online services, e-commerce service, and an exclusive service called C K C Live, where you can do live video shopping from anywhere across the world.
ಆಚರಿಸಿಕೊಂಡು ಬಂದಿದೆ ಇದು.
ಪಂಚಾಕ್ಷರಿ ಗವಾಯಿಗಳ ಪುಣ್ಯಸ್ಮರಣೆ ಅಂಗವಾಗಿ ನಲವತ್ನಾಲ್ಕನೇ ಸಂಗೀತ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಪಂಚಾಕ್ಷರಿ ಗವಾಯಿಗಳ ಸಂಸ್ಥೆ ಅಧ್ಯಕ್ಷ ಸೂಗುರೇಶ್ ಅಸ್ಕಿಹಾಳ್ ಅವರು ಹೇಳಿದರು. ಪತ್ರಿಕಾ ಭವನದಲ್ಲಿ ಮಾಧ್ಯಮದೊಂದಿಗೆ ಮಾತನಾಡಿದ ಅವರು, ಇದೇ ಜುಲೈ ಇಪ್ಪತ್ತೆಂಟರಂದು ರವಿವಾರ ಬೆಳಗಿನ ಜಾವ ಒಂಬತ್ತು ಗಂಟೆಯಿಂದ ರಾಯಚೂರು ನಗರದ ಗಲ ಗಣದಿನ್ನಿ ಕಲ್ಯಾಣ ಮಂಟಪದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದ್ದು, ವಿಶೇಷವಾಗಿ ಸಾಕಷ್ಟು ಜನ ಈ ಒಂದು ಕಲಾವಿದರು, ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದ ಕಲಾವಿದರಿಂದ ಕೂಡ ಕಾರ್ಯಕ್ರಮ ನಡೆಸಿಕೊಡಲಾಗುತ್ತದೆ ಎಂದು ಹೇಳಿದರು.
ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಜಿ ಕುಮಾರ್ ನಾಯ್ಕ ಸಾಹೇಬರು, ಸನ್ಮಾನ್ಯ ಶ್ರೀ ಡಾಕ್ಟರ್ ಎಸ್ ಶಿವರಾಜ್ ಪಾಟೀಲ್ ಶಾಸಕರು.
ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಸಮಾಜ ಸೇವೆ ಸಂಸ್ಥೆ ಯಾಪಲದಿನ್ನಿ ವತಿಯಿಂದ ಸಂಸ್ಥೆಯ ಹದಿಮೂರನೇ ವಾರ್ಷಿಕೋತ್ಸವ, ಎಂಟನೇ ವರ್ಷದ ರಾಜ್ಯ ಮಟ್ಟದ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅತ್ಯುತ್ತಮ ಪ್ರಶಸ್ತಿ ಪ್ರದಾನ ಮತ್ತು ಕಲಾಂ ಇವರ ಹದಿಮೂರು ಬೆಳ್ಳಿ ನಾಣ್ಯಗಳನ್ನು ಬಿಡುಗಡೆ ಮಾಡುವ ಸಮಾರಂಭವನ್ನು ಜುಲೈ ಇಪ್ಪತ್ತೆಂಟರಂದು ಆಯೋಜನೆ ಮಾಡಲಾಗಿದೆ ಎಂದು ಸಂಸ್ಥೆಯ ಮುಖ್ಯಸ್ಥ ನರಸಿಂಹಲು ಅವರು ಹೇಳಿದರು. ಇನ್ನು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಮಾಡಿದ ಅವರು, ಇದೇ ಜುಲೈ ಇಪ್ಪತ್ತೆಂಟರಂದು ಬೆಳಗ್ಗೆ ಹತ್ತು ಗಂಟೆಗೆ ರಾಯಚೂರು ನಗರದ ಪಂಡಿತ್ ಜಂಬಲದಿನ್ನಿ ಸಿದ್ದರಾಮ ರಂಗಮಂದಿರದಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದು ಹೇಳಿದರು.
ಉತ್ತಮ ಪರಿಸರ ಶಾಲೆಗಳಂತೇಳಿ ಮೂರು ಪ್ರತಿ ವರ್ಷವೂ ಸಹ ಒಂದು ಈ ಒಂದು ಪ್ರಶಸ್ತಿನ ಆ, ಪರಿಸರ ಕ್ಷೇತ್ರದಲ್ಲಿ ಅಮೂಲ್ಯವಾಗಿರ್ತಕ್ಕಂಥ ಸೇವೆಯನ್ನು ಮಾಡಿರ್ತಕ್ಕಂಥ.
ಶಾಲೆಗಳನ್ನು ಗುರುತಿಸಿ ಉತ್ತಮ ಪರಿಸರ ಶಾಲಾ ಪ್ರಶಸ್ತಿಯನ್ನು ನೀಡಲಾಗುತ್ತೆ. ಈ ವರ್ಷ ವಿಶೇಷವಾಗಿ ಮೂರು ಶಾಲೆಗಳನ್ನು ಆಯ್ಕೆ ಮಾಡಲಾಗಿದೆ. ಒಂದು ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆ ಎಲೆಬಿಚ್ಚಾಲಿ, ಇನ್ನೊಂದು ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೂದಿಪಾಡು, ಹಾಗೆಯೇ ಪಂಚಮುಖಿ ಗಾರ್ಡನ್ ಶ್ರೀ ವಿದ್ಯಾನಿಕೇತನ ಕನ್ನಡ ಮತ್ತು ಆಂಗ್ಲ ಮಾಧ್ಯಮ ಶಾಲೆ. ಈ ಮೂರು ಶಾಲೆಗಳನ್ನು ಆ, ಉತ್ತಮ ಪರಿಸರ ಶಾಲೆ ಎಂದು ಆಯ್ಕೆ ಮಾಡಲಾಗಿದೆ.
ಮತ್ತೆ ಬ- ಬ- ಅಂದ್ರೆ ವೆಸ್ಟರ್ನ್ ಇನ್ಸ್ಟ್ರೂಮೆಂಟ್ಸ್ಗೆ ಇಲ್ಲಿ ನಾವು ಸ್ಥಳ ಏನ್ ಮಾಡ್ಲಿಕ್ಕೆ ಸಾಧ್ಯ?
ನಗರದ ಪತ್ರಿಕಾ ಭವನದಲ್ಲಿ ಇಂದು ಭಾರತ ವಿಕಾಸ ಪರಿಷತ್ ರಾಯಚೂರು ವತಿಯಿಂದ ಪತ್ರಿಕಾಗೋಷ್ಠಿ ಮಾಡಲಾಯಿತು. ಈ ವೇಳೆ ಮಾತನಾಡಿದ ಡಾಕ್ಟರ್ ಆನಂದ ತೀರ್ಥ ಫೆಡ್ನಿಸ್ ಅವರು, ಈ ಒಂದು ಭಾರತ ವಿಕಾಸ ಪರಿಷತ್ ಅಡಿಯಲ್ಲಿ ಎರಡು ಪ್ರಮುಖ ಸ್ಪರ್ಧೆಗಳನ್ನು ಆಯೋಜನೆ ಮಾಡಲಾಗಿದೆ. ಭಾರತ ಕೋ ಜಾನೋ ರಾಷ್ಟ್ರೀಯ ಸಮೂಹ ಗಾಯನ ಸ್ಪರ್ಧೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಹಾಗಾಗಿ ಈ ಒಂದು ಸ್ಪರ್ಧೆಗಳು ಜರುಗುವುದು ರಾಯಚೂರು ನಗರದ ನಿಜಲಿಂಗಪ್ಪ ಬಡಾವಣೆಯಲ್ಲಿ ಇರುವಂತಹ ವಿದ್ಯಾಭಾರತಿ ಪ್ರೌಢಶಾಲೆಯಲ್ಲಿ ದಿನಾಂಕ ಇಪ್ಪತ್ತೈದರಂದು ಆಗಸ್ಟ್ ನಲ್ಲಿ ಈ ಒಂದು ಕಾರ್ಯಕ್ರಮ ಬೆಳಗ್ಗೆ ಹತ್ತು ಗಂಟೆಯಿಂದ ಆರಂಭವಾಗಲಿದೆ ಎಂದು ಹೇಳಿದರು.
ಅನೀಮಿಯಾ, ರಕ್ತಹೀನತೆ, ಅದ್ರ ಬಗ್ಗೆ ಕಾರ್ಯಕ್ರಮ ಕೊಟ್ವಿ. ಹಾಗೆ ಒಂದು ಹೆಲ್ತ್ ಚೆಕಪ್ ಕ್ಯಾಂಪ್ ಅಂತ ಮಲ್ಟಿಪಲ್ಟಿ ಶಾಲೆಯಲ್ಲಿ ಕೊಟ್ವಿ. ಮತ್ತು ರಕ್ತದಾನ ಶಿಬಿರವನ್ನು ಕೂಡ ಏರ್ಪಡಿಸಿದ್ವಿ. ಹಿರಿಯರು ಕೂಡ ಸನ್ಮಾನ ಮಾಡ್ತಕ್ಕಂಥ ಕೆಲಸಗಳನ್ನು ಕೂಡ ನಾವು ಮಾಡ್ತಾ ಮಾಡ್ತಾ ಬಂದಿದ್ವಿ. ಅಂಧ ಮಕ್ಕಳ ಶಾಲೆಯಲ್ಲಿ ಅವರಿಗೆ ಪ್ರೋತ್ಸಾಹಕರವಾಗಿ ಅನೇಕ ಆಟಗಳನ್ನು ಆಡಿಸಿ ಅವ್ರಿಗೂ ಕೂಡ ಒಳ್ಳೆಯ ಕಾರ್ಯಕ್ರಮವನ್ನು ನಾವು ನೀಡ್ತಾ ಬರ್ತಾ ಇದ್ದೀವಿ.
ನಮಸ್ಕಾರಗಳು.
ರಾಯಚೂರು ನಗರದ ಛಲವಾದಿ ಮಹಾಸಭಾ ವೇದಿಕೆ ವತಿಯಿಂದ ಜುಲೈ ಇಪ್ಪತ್ತೊಂಬತ್ತರಂದು ಪ್ರಥಮ ಬಾರಿಗೆ ರಾಯಚೂರು ಜಿಲ್ಲೆಗೆ ಆಗಮಿಸುತ್ತಿರುವ ಹುಬ್ಬಳ್ಳಿ ಧಾರವಾಡ ಪೂರ್ವ ಕ್ಷೇತ್ರದ ಶಾಸಕರು ಹಾಗೂ ಕೊಳಗೇರಿ ರಾಜ್ಯ ಅಧ್ಯಕ್ಷರಾಗಿರುವಂತಹ ಅಬ್ಬಯ್ಯ ಪ್ರಸಾದ್ ಅಬ್ಬಯ್ಯ ಅವರಿಗೆ ಅಭಿನಂದನಾ ಸಮಾರಂಭವನ್ನು ರಾಯಚೂರು ನಗರದ ಸ್ಟೇಷನ್ ರಸ್ತೆಯಲ್ಲಿರುವಂತಹ ಮಲ್ಲನ್ನಾರಾಯಣ ಕಲ್ಯಾಣ ಮಂಟಪದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ದಲಿತ ಸಮುದಾಯದ ಮುಖಂಡ ರವೀಂದ್ರ ಪಟ್ಟಿ ಅವರು ಹೇಳಿದರು.
ವರ್ಗಾವಣೆ ಆದ ನಂತರ ಅಲ್ಲೇ ನಿವೃತ್ತ ಒಂದು ಅಲ್ಲೇ ಮನೆ ಮಾಡಿಕೊಂಡು ಅಲ್ಲೇ ಇದ್ದು ಅಲ್ಲೇ ರಾಜಕೀಯಕ್ಕೆ ಪ್ರವೇಶ ಮಾಡಿ ಮೂರು ಸಲ ಶಾಸಕರಾಗಿ ಈ ಸಲ ಅವರು ರಾಜ್ಯ ಕೊಳಚೆಗೌಡ ಅಧ್ಯಕ್ಷರಾಗಿ ಪ್ರಥಮ ಬಾರಿಗೆ ರಾಯಚೂರಿಗೆ ಆಗಮಿಸಿದ್ರಿಂದ ರಾಯಚೂರಿನ ನಮ್ಮ ಸಮಾಜದ ಆದ್ಯ ಕರ್ತವ್ಯ.
ಆಟಗಾರರಾಗಿರ್ತಕ್ಕಂಥ ವಿಜಯ ರೆಡ್ಡಿಯವರ ಸ್ಮರಣಾರ್ಥ.
ದಿವಂಗತ ವಿಜಯ ರೆಡ್ಡಿ ಅವರ ತೃತೀಯ ಪುಣ್ಯ ದಿನದ ಸ್ಮರಣಾರ್ಥ ಅಂಗವಾಗಿ ರಕ್ತದಾನ ಶಿಬಿರ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತೆಂಟರಂದು ರಾಯಚೂರು ನಗರದ ಎಸ್ ಸಿ ಎ ಬಿ ಕಾನೂನು ಮಹಾವಿದ್ಯಾಲಯ ಆವರಣದಲ್ಲಿ ಆಯೋಜನೆ ಮಾಡಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷ ಶರಣರೆಡ್ಡಿ ಅವರು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, City Eleven Club, A C A B ಕಾನೂನು ಮಹಾವಿದ್ಯಾಲಯ, Savarkar Youth Association, Bharat Red Cross ಸಂಸ್ಥೆ ರಾಯಚೂರು ಇವರ ಆಶ್ರಯದಲ್ಲಿ ಈ ಒಂದು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಸೀಮಿತ ಆಗದೇನೆ ಸೋಷಿಯಲ್ ಆರ್ಗನೈಸೇಷನ್ನಲ್ಲೂ ನಮ್ದೊಂದು ಪಾತ್ರ ಇರುತ್ತೆ ಅಂತೇಳಿ ಈ ವಿಜಯ ರೆಡ್ಡಿ ಅವರ ಸ್ಮರಣಾರ್ಥ ಇದು ಮೂರನೇ ವರ್ಷ ನಾವು ಮಾಡ್ತಾ ಇದ್ದೀವಿ.
ಕಳೆದ ಮೂವತ್ತೇಳು ವರ್ಷಗಳಿಂದ
ಶ್ರುತಿ ಸಾಹಿತ್ಯ ಮೇಳ ವತಿಯಿಂದ ಭಾವಶ್ರುತಿ ಸಂಗೀತ ಕಾರ್ಯಕ್ರಮವನ್ನು ಜುಲೈ ಇಪ್ಪತ್ತೆಂಟರಂದು ಸಂಜೆ ಆರು ಗಂಟೆಗೆ ರಾಯಚೂರು ನಗರದ ಕರ್ನಾಟಕ ಸಂಘದ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಅಧ್ಯಕ್ಷರಾದ ಮುರಳೀಧರ್ ಕುಲಕರ್ಣಿ ಹೇಳಿದರು. ಅವರಿಂದು ಸುದ್ದಿಗಾರರೊಂದಿಗೆ ಮಾತನಾಡುತ್ತಾ, ಭಾವಶ್ರುತಿ ಎಂಬ ಜಾನಪದ ಗೀತೆಗಳು, ಭಾವಗೀತೆಗಳು, ಭಕ್ತಿಗೀತೆಗಳ ಸಂಗಮದ ಸಂಗೀತ ಕಾರ್ಯಕ್ರಮ ನಡೆಯಲಿದೆ ಎಂದು ಹೇಳಿದರು.
ನಿಮ್ಮ ಜೊತೆಗೆ ಸಾಕ್ಷಿಯಾಗಿ ನಿಂತಿವೆ. ಇದರಲ್ಲಿ ಡಾಕ್ಟರ್ ಶಿವರಾಮ್ ಕಾರಂತ್ ಇರ್ಬೋದು, ನಿಸಾರ್ ಅಹಮದ್ ಇರ್ಬೋದು, ಜಿ ವಿ ಅಯ್ಯರ್ ಇರ್ಬೋದು.